ದ್ವೇಷದ ರಾಜಕಾರಣ ಇವತ್ತು ಜಗತ್ತಿನಲ್ಲಿ ಒಂದು ಕ್ರಾಂತಿ ಆಗಬೇಕಾದ್ರೆ ಅಥವಾ ಹೋರಾಟಗಳಾಗಬೇಕಾದ್ರೆ ಅಥವಾ ದೇಶಗಳು ಸ್ವತಂತ್ರ ಬರೋದಾದರೂ ಒಂದು ಕಡೆ ಮತ್ತೊಂದು ಕಡೆ ನರಭೇದ ಕೋಮುಗಲಭೆ ಇಂತಹ ಒಂದು ವಿಷಯಗಳು ನಡಿಬೇಕಾದ್ರೂ ಮುಖ್ಯವಾದ ಅದರ ಹಿಂದೆ ಇರುವಂತಹ ಅಂಶ ಭಾಷಣಗಳು ಅವತ್ತು ಹಿಟ್ಲರ್ ಮಾಡಿದಂತಹ ಭಾಷಣ ಆಗ್ಬೋದು ಗಾಂಧೀಜಿ ಮಾಡಿದಂತಹ ಭಾಷಣ ಆಗ್ಬೋದು ನಮ್ಮ ಸ್ವಾತಂತ್ರ್ಯಕ್ಕೆ ಅಲ್ಲಿ ನಡೆದ ನರಭೇದದ ಹಿಂದೆ ಇದ್ದಿದ್ದು ಹಿಟ್ಲರ್ನ ಭಾಷಣ ಇಲ್ಲಿ ಸ್ವತಂತ್ರ ಹೋರಾಟದ ಹಿಂದೆ ಇದ್ದಿದ್ದು ಗಾಂಧಿ ನೆಹರು ವಲ್ಲಭಾಯ್ ಪಟೇಲ್ ಇಂಥವರ ಭಾಷಣ ಅಮೆರಿಕಾದಲ್ಲಿ ಸಿವಿಲ್ ರೈಟ್ಸ್ ಮೂವ್ಮೆಂಟ್ ಹಿಂದೆ ಇದ್ದಿದ್ದು ಮಾರ್ಟಿನ್ ಲುತರ್ ಕಿಂಗ್ ಅವರ ಭಾಷಣ ಭಾಷಣ ಅನ್ನೋದು ರಾಜಕಾರಣಿಗಳು ರಾಜಕಾರಣ ಹುಟ್ಕೊಳ್ಳೋದೇ ಈ ಒಂದು ಭಾಷಣದಿಂದ ನನ್ನ ಪ್ರಕಾರ ಸೊ ಅದರಿಂದ ಶುರು ಮಾಡಿ ನಾನು ಆಮೇಲೆ ರಾಜಕಾರಣಕ್ಕೆ ಹೋಗಿ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತೀನಿ ಈ ಮೈಕ್ ಯಾರ ಕೈಯಲ್ಲಿ ಇರುತ್ತೆ ಅನ್ನೋದು ಬಹಳ ಮುಖ್ಯ ದೇಶದ ಭವಿಷ್ಯಕ್ಕೂ ಪ್ರಜಾಪ್ರಭುತ್ವದ ಭವಿಷ್ಯಕ್ಕೂ ನಮ್ಮ ಮಕ್ಕಳ ಭವಿಷ್ಯಕ್ಕೂ ಬಹಳ ಮುಖ್ಯವಾದದ್ದು ಈ ಮೈಕ್ ಯಾರ ಕೈಯಲ್ಲಿರುತ್ತೆ ಅಂತ ರಾಜಕಾರಣದಲ್ಲಿ ಯಾಕೆಂದರೆ ಒಂದು ಡಾಕ್ಟರ್ಸು ಇಂಜಿನಿಯರ್ಸು ಇಂಥವರಿಂದ ನಾನೀಗ ಹೇಳಿದಂತಹ ಯಾವ ಒಂದು ತೊಂದರೆನೂ ಆಗಿಲ್ಲ ಎಲ್ಲ ರಾಜಕಾರಣಿಗಳಿಂದನೇ ಆಗಿರುತ್ತೆ ಕೋಮು ಗಲಭೆಗಳಾಗ್ಬೋದು ನರವೇದಗಳಾಗ್ಬೋದು ಎಲ್ಲ ಭಾಷಣದ ಹಿಂದೆ ಇದ್ದಿದ್ದು ರಾಜಕಾರಣಿಗಳು ಈ ಮೈಕ್ ಹಿಡಿದ್ರೆ ಒಬ್ರು ರಾಜಕಾರಣಿ ಅದನ್ನ ಒಂದು ಜವಾಬ್ದಾರಿ ಅಂತ ನೋಡ್ಬೇಕನ್ಸುತ್ತೆ ಪ್ರತಿಯೊಂದು ಪದಾನು ಬಹಳ ಹುಷಾರಾಗಿ ನಾವು ಮಾತಾಡಬೇಕಾಗುತ್ತೆ ಮಾತ್ರ ನಾನು ಆಡ್ತೀನಿ ಎಲ್ಲ ಹಿರಿಯರಿದ್ದೀರಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆ ನಾನೇನೇ ಈಗ ನೀವು ಮುಸ್ಲಿಮ್ಸ್ ಇದ್ದೀರಿ ನಾನು ಹೆದ್ದು ಇದ್ದೀನಿ ಸೊ ಮುಸ್ಲಿಂ ವಿರುದ್ಧ ಮಾತಾಡೋಕ್ಕಾಗಲ್ಲ ಹಿಂದೂ ವಿರುದ್ಧ ಮಾತಾಡೋಕ್ಕಾಗಿಲ್ಲ ಇವತ್ತು ನಾನು ಕ್ರಿಶ್ಚಿಯನ್ಸ್ ವಿರುದ್ಧ ಮಾತಾಡಿದ್ರೆ ನೀವೆಲ್ಲ ಸುಮ್ಮನೆ ಇರ್ತೀರಾ ಇಲ್ಲ ಇದು ಸಮಾನ ಮನಸ್ಕರು ಇರುವಂತಹ ಒಂದು ವೇದಿಕೆ ಅಂತ ಹೇಳೋದಕ್ಕೆ ಅದು ದ್ವೇಷ ಭಾಷಣ ಅನ್ನೋದು ಬರೀ ಯಾರು ಭಾಷಣ ಮಾಡ್ತಾರೆ ಅನ್ನೋದಲ್ಲ ಯಾರು ಮುಂದೆ ಕೂತಿದ್ದಾರೆ ಅನ್ನೋದು ಕೂಡ ಆಗುತ್ತೆ ಒಬ್ರು ಯಾರೋ ದ್ವೇಷ ಭಾಷಣ ಮಾಡಿದಾಗ ಅಲ್ಲಿ ಮುಂದೆ ಕೂತಿರುವವರು ಎದ್ದು ನಿಂತು ಅದರ ವಿರುದ್ಧ ಮಾತಾಡಿದರೆ ಅದು ಅಲ್ಲಿಗೆ ನಿಂತು ಹೋಗ್ತಿತ್ತು ಇವಾಗ ಗ್ರೀಕ್ ಫಿಲಾಸಫರ್ ಆರಿಸ್ಟಾಟಲ್ ಅಂತ ಒಬ್ಬರು ತತ್ವಜ್ಞಾನಿ ಇದ್ರು ಗ್ರೀಕ್ ದೇಶದವರು ಅವರು ಹೇಳ್ತಾರೆ ಒಂದು ರಾಜಕಾರಣಿಗೆ ಅದು ಆಗಲಿ ಮೂರು ಬಹಳ ಮುಖ್ಯವಾದ ಅಂಶಗಳಿರಬೇಕಂತ ಅವರ ಕರಿಯರಲ್ಲಿ ಅಥವಾ ಅವರ ಭಾಷಣದಲ್ಲಿ ಮೊದಲನೇದು ಈಥೋಸ್ ಅಂದರೆ ನೈತಿಕತೆ ಎರಡನೇದು ಪ್ಯಾಥೋಸ್ ಅಂದರೆ ಭಾವನೆಗಳು ಮೂರನೇದು ಲೋಗೋಸ್ ಅಂದರೆ ಫ್ಯಾಕ್ಟ್ಸ್ ಅಥವಾ ಸತ್ಯತೆ ಅಥವಾ ಟ್ರೂತ್ ಫ್ಯಾಕ್ಟ್ಸ್ ಲಾಜಿಕಲ್ ಲಾಜಿಕಲ್ ಆಗಿ ಮಾತಾಡಬೇಕು ಅಂತ ಇವತ್ತು ಇವತ್ತಿನ ಸಂದರ್ಭಕ್ಕೆ ಅನುಗುಣವಾಗಿ ನೈತಿಕತೆ ಅಂದರೆ ನಮ್ಮಲ್ಲಿ ಕಾಮನ್ ಆಗಿರುವಂತಹ ನೈತಿಕತೆಗಳು ಯಾವುದು ಜಾತ್ಯತೀತತೆ ಎಲ್ಲರೂ ಒಪ್ಕೋತೀವಿ ನಮ್ಮ ದೇಶ ಜಾತ್ಯಾತೀತತೆಯಾಗಿರಬೇಕು ಅಂತ ಐಕ್ಯತೆ ಬಗ್ಗೆ ಮಾತಾಡ್ತೀವಿ ಭ್ರಾತೃತ್ವದ ಬಗ್ಗೆ ಮಾತಾಡ್ತೀವಿ ಶಾಂತಿ ಸಮಾನತೆ ಇದು ಈ ಒಂದು ಹಾಲಲ್ಲಿ ಪ್ರತಿಯೊಬ್ಬರಿಗೂ ಇರುವಂತಹ ನೈತಿಕತೆ ನಾನು ಕೂಡ ಇದನ್ನು ನಂಬೋದ್ರಿಂದ ಈ ಮೈಕ್ ಇವತ್ತು ನನಗೆ ಕೊಟ್ಟಿದ್ದೀರಿ ಇದು ನೈತಿಕತೆ ಭಾವನೆ ದೇಶಪ್ರೇಮ ಒಂದಾದರೆ ಅಹಿಂಸೆ ಇದನ್ನು ನಂಬುವವರು ಇಲ್ಲೆಲ್ಲರೂ ಇದ್ದೀವಿ ಅದಕ್ಕೆ ಇದು ಸಮಾನ ಮನಸ್ಕರ ಒಂದು ವೇದಿಕೆಯಾಗಿದೆ ಸತ್ಯಾಸತ್ಯತೆ ಎಲ್ಲರೂ ಓದಿರೋರಿದ್ದೀರಿ ಇಲ್ಲಿ ಏನಾದರೂ ತಪ್ಪು ಮಾಹಿತಿ ಕೊಟ್ಟರೆ ನೀವೇ ಹೋಗಿ ಚೆಕ್ ಮಾಡ್ಬೋದು ಸರಿ ಇದೆಯಾ ಸ ತಪ್ಪಿದೆಯಾ ಸೊ ಈ ಮೂರು ಅಂಶಗಳು ಪ್ರತಿಯೊಬ್ಬರಿಗೂ ಅವರ ಕರಿಯರಲ್ಲಾಗ್ಬೋದು ಅಥವಾ ಅವರ ಒಂದು ಭಾಷಣಗಳಲ್ಲಾಗ್ಬೋದು ಇರಬೇಕಂತೆ ಆವಾಗ ಆ ಭಾಷಣೆ ಆ ಭಾಷಣ ಬಂದು ಒಂದು ಮನ ಒಲಿಸುವಂತಹ ಭಾಷಣ ಅಂತ ಹಾಗಂತ ಈ ಮೂರು ಇದ್ರೆ ಮಾತ್ರ ಮನವೊಲಿಸುತ್ತಾ ಈಗ ಹಿಟ್ಲರ್ ಮಾಡಿದ ಭಾಷಣ ಕೂಡ ಆ ಜನ ನಂಬಿದ್ರು ಒಂದು ದೊಡ್ಡ ಸಮುದಾಯದ ವಿರುದ್ಧ ದ್ವೇಷವನ್ನು ಸಾರುತ್ತಾ ಹಿಟ್ಲರ್ ಮಾಡಿದಂತಹ ಭಾಷಣ ಕೂಡ ಜನರನ್ನು ಮನವೊಲಿಸಿತು ಅವರೆಲ್ಲರ ನೈತಿಕತೆ ಒಂದೇ ಆಗಿತ್ತು ಅವರೆಲ್ಲರೂ ಯೋಚನೆ ಮಾಡುವಂತಹ ಭಾವನೆಗಳು ಒಂದೇ ಆಗಿತ್ತು ಅಥವಾ ಆ ಜನ ದಡ್ಡರಾಗಿದ್ರು ಅಂತ ಹೇಳ್ಬೋದು ಅದನ್ನು ನಂಬಿದ್ರು ಅಂದರು ಆದರೆ ಇವತ್ತು ನೀವೆಲ್ಲ ಕಡೆ ದ್ವೇಷ ರಾಜಕಾರಣ ನಾನು ಪೊಲಿಟಿಷಿಯನ್ಸಿಗೆ ಬರೋದಕ್ಕೆ ಮುಂಚೆ ನೀವೆಲ್ಲ ಲೇಖಕರಾಗಿದ್ದರಿಂದ ಎಷ್ಟು ಜನ ಆಕ್ಟಿವಿಸ್ಟ್ಸ್ ಹೋರಾಟಗಾರರಾಗ್ಬೋದು ಲೇಖಕರಾಗ್ಬೋದು ಇಂದಿನ ಒಂದು ಸರ್ಕಾರದ ವಿರುದ್ಧ ಹೋದರು ಅನ್ನುವಂತಹ ಕಾರಣಕ್ಕೆ ಬೇಲ್ ಕೂಡ ಇಲ್ಲದೆ ಯು ಎ ಪಿ ಐ ಡಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಜೈಲಲ್ಲಿದ್ದಾರೆ ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿದ್ದಾರೆ ಹಲವಾರು ಜನ ಅದರ ಏನು ಪ್ರಾಣ ಕೂಡ ಕಳ್ಕೊಂಡಿದ್ದಾರೆ ಇವತ್ತು ಆದರೂ ಎಷ್ಟೋ ರಾಜಕಾರಣಿಗಳು ಇದೇ ರೀತಿ ಒಂದು ಪಬ್ಲಿಕ್ ಮೈಕಲ್ಲಿ ದ್ವೇಷದ ಭಾಷಣ ಮಾಡಿ ಇವತ್ತು ಸಂಸತ್ತಿನಲ್ಲಿ ಕೂತಿದ್ದಾರೆ ಹೇಗೆ ಸಾಧ್ಯ ಆಗುತ್ತೆ ಅಂತ ಯೋಚನೆ ಮಾಡಿದರೆ ಎರಡು ಅಂಶಗಳನ್ನು ಹೇಳ್ತೀನಿ ಫ್ರೀ ಸ್ಪೀಚ್ ಸ್ಪೀಚ್ ಫ್ರೀ ಸ್ಪೀಚ್ ಅನ್ನೋದು ವಾಕ್ ಸ್ವಾತಂತ್ರ್ಯ ಅಂತ ಏನು ಹೇಳ್ತೀವಿ ಅದು ನಮ್ಮ ಹಕ್ಕು ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ ನೈನ್ಟೀನ್ ಎ ಪ್ರಕಾರ ನಮ್ಮ ಮೂಲಭೂತ ಹಕ್ಕು ವಾಕ್ ಸ್ವಾತಂತ್ರ್ಯ ಅನ್ನೋದು ಅದರ ಅಡಿಯಲ್ಲಿ ದ್ವೇಷದ ಭಾಷಣ ಮಾಡಿ ದ್ವೇಷದ ರಾಜಕಾರಣಕ್ಕೆ ಕುಮ್ಮಕ್ಕು ಕೊಟ್ಟು ಎಷ್ಟೋ ರಾಜಕಾರಣಿಗಳು ಅದು ಫ್ರೀ ಸ್ಪೀಚ್ ಅವರ ಕೈಯಲ್ಲಿ ಅಧಿಕಾರ ಇರೋದಕ್ಕೆ ಫ್ರೀ ಸ್ಪೀಚ್ ಅಂತ ಆರಾಮಾಗಿದ್ದಾರೆ ಫ್ರೀ ಸ್ಪೀಚ್ ಎಕ್ಸ್ಪ್ರೆಸ್ ಮಾಡಿ ಅವರು ಮಾಡ್ತಿರುವಂತಹ ತಪ್ಪುಗಳನ್ನು ಹೇಳಿ ಅದನ್ನು ದ್ವೇಷದ ಭಾಷಣ ಅಂತ ಅದೇ ಅಧಿಕಾರಿಗಳು ಇವರನ್ನು ಜೈಲಿಗೆ ಹಾಕಿರೋದು ಇದೆ ಎಲ್ಲಿ ನೋಡಿ ಎಂತಹ ಸಣ್ಣ ಲೈನ್ ಫ್ರೀ ಸ್ಪೀಚ್ಗೂ ಹೇಟ್ ಸ್ಪೀಚ್ಗೂ ಇರೋದು ಅದೇ ಸಂವಿಧಾನ ಆರ್ಟಿಕಲ್ ನೈನ್ಟೀನ್ ಸ್ಕ್ಲಾಸ್ ಟು ಅಲ್ಲಿ ಹೇಳುತ್ತೆ ಯಾವ ಫ್ರೀ ಸ್ಪೀಚ್ಗೂ ರೀಸನಬಲ್ ರೆಸ್ಟ್ರಿಕ್ಷನ್ ಇರುತ್ತೆ ಏನು ಬೇಕಾದರೂ ಮಾತಾಡೋದಕ್ಕಾಗೋದಿಲ್ಲ ಯಾವುದಾದ್ರೂ ಸಮುದಾಯದ ವಿರುದ್ಧ ಇದ್ರೆ ಅಥವಾ ಒಂದು ದೇಶ ಮತ್ತೊಂದು ದೇಶದ ಜೊತೆ ನಮ್ಮ ಒಂದು ಸಂಬಂಧ ಏನಿದೆ ಅದನ್ನು ಹಾಳು ಮಾಡುವಂತಹ ಒಂದು ಸ್ಪೀಚ್ ಇದ್ದರೆ ಅದೆಲ್ಲ ತಪ್ಪು ಅಂತಾನೆ ಸಂವಿಧಾನ ಕೂಡ ಹೇಳ್ತಾರೆ ನಾನೀಗ ರಾಜಕಾರಣಿಗಳಿಗೆ ಬರ್ತೀನಿ ದ್ವೇಷದ ರಾಜಕಾರಣ ಹಲವಾರು ರೀತಿಯಿಂದ ನಡೀತಾ ಇದೆ ಒಂದು ಮುಸ್ಲಿಮರ ವಿರುದ್ಧ ಮುಸ್ಲಿಮರ ವಿರುದ್ಧ ಯಾಕೆಂದ್ರೆ ಅವರೇ ಈ ದೇಶದಲ್ಲಿ ಮೈನಾರಿಟೀಸ್ ಇದು ಪ್ರತಿಯೊಂದು ದೇಶದಲ್ಲೂ ನಡೆಯುತ್ತೆ ಆ ದೇಶದಲ್ಲಿ ಯಾರು ಮೈನಾರಿಟಿ ಇರ್ತಾರೆ ಅವ್ರ ವಿರುದ್ಧ ನಡೆಯುತ್ತೆ ನಮ್ಮ ದೇಶದಲ್ಲಿ ಮೆಜಾರಿಟಿ ಇರುವಂತಹ ಮೈನಾರಿಟೀಸ್ ಬಂದು ಮುಸ್ಲಿಮ್ಸ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲೆಕ್ಷನ್ ನಡೀತು ಸಂಸತ್ತಿಗೆ ನರೇಂದ್ರ ಮೋದಿ ಅವರು ಎಲೆಕ್ಷನ್ ಅನೌನ್ಸ್ ಆಗಿ ಕೋಡ್ ಆಫ್ ಕಂಡಕ್ಟ್ ಜಾರಿಗೆ ಬಂದ ಮೇಲೆ ನೂರ ಎಪ್ಪತ್ತ್ಮೂರು ಭಾಷಣಗಳನ್ನು ಮಾಡಿದರು ಅದನ್ನು ಅಷ್ಟು ಭಾಷಣಗಳನ್ನು ವಾಷಿಂಗ್ಟನ್ ಡಿ ಸಿಯಲ್ಲಿರುವಂತಹ ಒಂದು ಸಂಸ್ಥೆ ಆಲಿಸಿ ಅವರು ಮಾಡಿದಂತಹ ನೂರ ಎಪ್ಪತ್ತ್ಮೂರು ಭಾಷಣಗಳಲ್ಲಿ ನೂರ ಹತ್ತು ಭಾಷಣಗಳು ದ್ವೇಷದಿಂದ ಕೂಡಿದೆ ಅಂತ ಹೇಳಿದರು ಅದು ರೆಪ್ರೆಸೆಂಟೇಟಿವ್ ಆಫ್ ಪೀಪಲ್ಸ್ ಆ್ಯಕ್ಟ್ ಏನಿದೆ ಎಲೆಕ್ಷನ್ಗಳನ್ನು ಏನು ಮ್ಯಾನೇಜ್ ಮಾಡುತ್ತೆ ಅದರ ಪ್ರಕಾರ ಅವರು ಆ ರೂಲನ್ನು ವಯೋಲೇಟ್ ಮಾಡಿದ್ದಾರೆ ಅಂತಹ ಭಾಷಣ ಮಾಡಿ ಆದರೂ ಎಲೆಕ್ಷನ್ ಕಮಿಷನ್ ಏನು ಮಾಡಿಲ್ಲ ಎಲೆಕ್ಷನ್ ಕಮಿಷನ್ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇ ಡಿ ಎನ್ಫೋರ್ಸ್ಮೆಂಟ್ ಡಿರೆಕ್ಟೊರೇಟ್ ಇಂತಹ ಪ್ರತಿಯೊಂದು ಇದೇ ಸರ್ಕಾರ ಇಲ್ಲಿ ನೋಡಿ ನಾನು ಒಂದು ಪಾರ್ಟಿ ಪರ್ಸನ್ ಆಗಿ ಮಾತಾಡ್ತಿಲ್ಲ ಇಲ್ಲ ಈ ದೇಶದ ಒಂದು ಪ್ರಜೆಯಾಗಿ ನನ್ನ ಸರ್ಕಾರದ ವಿರುದ್ಧ ಮಾತಾಡುವಂತಹ ಪ್ರತಿ ಹಕ್ಕು ನನಗಿದೆ ಅದರಿಂದ ಹೇಳ್ತಾ ಇದ್ದೀನಿ ಇದೇ ಸರ್ಕಾರ ಇಂತಹ ಒಂದು ಐ ಟಿ ಇಡಿ ಎಲ್ಲ ಬಳಸ್ಕೊಂಡು ಹಲವು ರಾಜ್ಯಗಳಲ್ಲಿ ಹಿಂಪಾಗಿಲಿನಿಂದ ಸರ್ಕಾರವನ್ನು ರಚನೆ ಮಾಡಿದೆ ಒಪ್ಕೋತೀರಾ ಅಂದರೆ ಐ ಟಿ ರೇಡ್ ಮಾಡಿಸೋದು ಇಡಿ ಹೆದರಿಸೋದು ಎಮ್ ಎಲ್ ಎಗಳನ್ನು ಕೊಂಡ್ಕೊಳ್ಳೋದು ಇಲ್ಲ ದುಡ್ಡು ಕೊಟ್ಟು ಕೊಂಡ್ಕೋತಾರೆ ಇಲ್ಲ ಹೆದರಿಸಿ ಕೊಂಡ್ಕೋತಾರೆ ಇಲ್ಲಿಂದ ಬೇರೆ ಬೇರೆ ಪಕ್ಷಗಳಿಂದ ಬಿ ಜೆ ಪಿಗೆ ಹೋಗಿದ ತಕ್ಷಣ ಅವರಿಗೆ ಕ್ಲೀನ್ ಚಿಟ್ ಸಿಗುತ್ತೆ ಇದು ನೋಡಿರಬೇಕಲ್ಲ ಎಲ್ಲ ಕೇಳಿದ್ದೀರಿ ನೋಡಿದಿರಿ ಇದು ಒಂದು ಸಲ ಅಲ್ಲ ಎರಡು ಸಲ ಅಲ್ಲ ನಮ್ಮ ರಾಜ್ಯದಲ್ಲೇ ಆಯ್ತು ಇನ್ನು ಮುಂದೆನೂ ಇದಕ್ಕೆಲ್ಲ ಸೊಲ್ಯೂಷನ್ ಏನು ಇದು ಒಂದು ಒಂದು ರೀತಿಯ ದ್ವೇಷದ ರಾಜಕಾರಣ ಆದರೆ ಮುಸ್ಲಿಮ್ಸ್ ವಿರುದ್ಧ ನಡೀತಿರುವಂತಹ ದ್ವೇಷದ ರಾಜಕಾರಣ ಬಗ್ಗೆ ಮಾತಾಡಿದೆ ಹೆಣ್ಣು ಮಕ್ಕಳ ವಿರುದ್ಧ ಏನು ಭಾಷಣಗಳು ನಡೆಯುತ್ತೆ ಇದೇ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿ ಒಬ್ಬರೇ ಅಲ್ಲ ಹಲವಾರು ರಾಜಕಾರಣಿಗಳು ನಿಮಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಾದರೂ ಹೆಣ್ಮಕ್ಳು ಮೂವತ್ತು ಪರ್ಸೆಂಟ್ ಇದ್ದೀರಿ ನಮ್ಮ ಒಂದು ವಿಧಾನಸಭೆಯಲ್ಲಾಗ್ಬೋದು ಸಂಸತ್ತಿನಲ್ಲಾಗ್ಬೋದು ಎರಡು ಮೂರು ಪರ್ಸೆಂಟು ಕೂಡ ಇಲ್ಲ ಮೇಡಮ್ ಅದೇ ವಿಧಾನಸಭೆಯಲ್ಲಿರುವಂತಹ ಹೆಣ್ಣು ಮಕ್ಕಳ ವಿರುದ್ಧ ಕೂಡ ಕೆಟ್ಟ ಕೆಟ್ಟ ಪದಗಳನ್ನು ಬಳಸೋದು ನೋಡಿದ್ದೀರ ಎಲ್ಲಿಂದ ಪ್ರಧಾನಮಂತ್ರಿಗಳಿಂದ ಹಿಡಿದು ಇಲ್ಲಿರುವಂತಹ ಎಮ್ ಎಲ್ ಸಿ ಎಮ್ ಎಲ್ ಎಗಳವರೆಗೂ ಬಳಕೆ ನೋಡಿದ್ದರು ನಮ್ಮ ಪ್ರಧಾನಮಂತ್ರಿಗಳು ಜರ್ಸಿ ಕೌ ಅಂತ ಕರೆದಿದ್ದಾರೆ ಸೋನಿಯಾ ಗಾಂಧಿ ಅವರನ್ನು ವಿದ್ವೆ ಅಂತ ಆಡ್ಕೊಂಡಿದ್ದಾರೆ ಶಶಿ ತರೂರ್ ಅವರ ಮಡದಿಯನ್ನು ಫಿಫ್ಟಿ ಕ್ರೋರ್ ಕಿ ಗರ್ಲ್ ಫ್ರೆಂಡ್ ಅಂದಿದ್ದಾರೆ ಎಲ್ಲದಕ್ಕಿಂತ ನನಗೆ ತುಂಬ ಅವಮಾನ ಆಗೋದು ನಮ್ಮ ಪ್ರಧಾನಮಂತ್ರಿ ಈ ಮಟ್ಟಕ್ಕೆ ಇಡಿದ್ರೆ ಅಂತ ಮಮತಾ ಬ್ಯಾನರ್ಜಿ ಅವರನ್ನು ಒಂದು ಸಲ ಹೀಗೆ ಭಾಷಣದಲ್ಲಿ ಅವರಲ್ಲಿಲ್ಲ ಮಮತಾ ಬ್ಯಾನರ್ಜಿಯವರು ಆ ಒಂದು ಸಭೆಯಲ್ಲಿಲ್ಲ ಇವರ ಬಿ ಜೆ ಪಿ ಭಾಷಣ ಅದು ದೀದಿಯೋ ದೀದಿ ಅಂತೇನೋ ಕರೀತಾರೆ ಇದು ನನಗೆ ಹೇಗೆ ಅನಿಸ್ತಂದ್ರೆ ಈ ಕಾಲೇಜ್ ಆಚೆ ಕಡೆ ಎಲ್ಲ ಕೆಲಸಕ್ಕೆ ಬಾರ್ದವು ಕಾಂಪೌಂಡ್ ಮೇಲೆ ಕೂತ್ಕೊಂಡು ಕ್ಯಾಟ್ ಕಾಲಿಂಗ್ ಮಾಡ್ತಾರಲ್ಲ ಆ ಮಟ್ಟಕ್ಕೆ ಇಳಿದ್ರು ಅನಿಸ್ಬಿಡೋದು ಬಹಳ ಅವಮಾನ ಆಗುವಂಥ ಸ್ಥಿತಿ ಯಾಕೆಂದರೆ ಇವೆಲ್ಲ ಒಂದು ಗ್ಲೋಬಲ್ ಲೆವೆಲಲ್ಲಿ ನ್ಯೂಸ್ ಮಾಡಿದಂತಹ ವಿಷಯಗಳು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಇದುವರೆಗೂ ಇದ್ದವರು ಅವರದೇ ಒಂದು ಪಕ್ಷದ ವಾಜಪೇಯಿ ಸರಿಂದ ಹಿಡಿದು ಯಾವ ಪ್ರಧಾನಮಂತ್ರಿಯೂ ಈ ಮಟ್ಟಕ್ಕೆ ಇಳಿದಿರಲಿಲ್ಲ ಹೆಣ್ಣು ಮಕ್ಕಳನ್ನು ಅಗೌರವವಾಗಿ ಮಾತಾಡುವಂತಹ ಮಟ್ಟಕ್ಕೆ ಅದು ಕೂಡ ದ್ವೇಷ ರಾಜಕಾರಣ ಮೂವತ್ತ್ಮೂರು ಪರ್ಸೆಂಟು ಏನು ಬಿಲ್ ತರ್ತೀವಿ ಅಂದರು ಅದು ಕೂಡ ಕಣ್ಣು ಡಿಲಿಮಿಟೇಷನ್ ಆಗಲಿ ಡಿಲಿಮಿಟೇಷನ್ ಮಾಡ್ತಾನೆ ಇಲ್ಲ ಇನ್ನು ಸ್ಟಾರ್ಟ್ ಕೂಡ ಆಗಿಲ್ಲ ಸೊ ಇದೆಲ್ಲ ಸೈಡ್ ಈ ದೇಶದಲ್ಲಿ ಮೂರು ಜನ ಜನರ ವಿರುದ್ಧ ದ್ವೇಷದ ರಾಜಕಾರಣ ನಡೆಯುತ್ತೆ ಮೂರು ಗುಂಪಿನ ವಿರುದ್ಧ ಒಂದು ಮುಸ್ಲಿಮರು ಇನ್ನೊಂದು ಮಹಿಳೆಯರು ಮೂರನೇದು ದಲಿತರು ಎಲ್ಲ ಒಂದು ಕಡೆ ಓದಿದ್ದೆ ನಮ್ಮ ದೇಶದ ಮುಸ್ಲಿಮರು ಯಾವಾಗಲೂ ಅವರ ದೇಶ ಪ್ರೇಮವನ್ನು ಪ್ರೂವ್ ಮಾಡ್ತಾ ಇರಬೇಕಂತೆ ನಮ್ಮ ದೇಶದಲ್ಲಿರುವ ಹೆಣ್ಣು ಮಕ್ಕಳು ಯಾವತ್ತೂ ಅವರ ಒಂದು ಕ್ಯಾರೆಕ್ಟರ್ನ ಪ್ರೂವ್ ಮಾಡ್ತಾ ಇರಬೇಕಂತೆ ನಮ್ಮ ದೇಶದ ದಲಿತರು ಯಾವತ್ತೂ ಅವರ ಮೆರಿಟನ್ನು ಪ್ರೂವ್ ಮಾಡ್ತಾನೇ ಇರಬೇಕಂತೆ ಯಾವತ್ತೂ ನಮ್ಮ ಮೇಲೆ ಈ ಮೂರು ವಿಷಯ ಈ ಮೂರು ಗುಂಪುಗಳ ಮೇಲೆ ಡೌಟೇ ಬರ್ತಾ ಇರ್ತಾರೆ ಅಸ್ಯೂಮ್ ಮಾಡೋದಿಲ್ಲ ಇವರು ದೇಶ ಪ್ರೇಮಿಗಳು ದಲಿತರ ವಿರುದ್ಧ ಯಾಕೆ ಅದೆಲ್ಲ ಗೊತ್ತೇ ಇದೆ ಏನು ಜಾತಿ ಪದ್ಧತಿ ಏನಿದೆ ಒಂದು ಜಾತಿಯ ಜನ ಏನು ಇಷ್ಟು ವರ್ಷ ಬಹಳ ಪವರ್ಫುಲ್ ಪೊಸಿಷನ್ ಅಲ್ಲಿ ಇದ್ರು ರಿಸರ್ವೇಶನ್ ಬಂದ ಮೇಲೆ ಎಲ್ಲ ರೀತಿಯ ಜನರು ಏನು ಮೇಲ್ ಬರ್ತಾ ಇದ್ದಾರೆ ಅವರ ವಿರುದ್ಧ ಆ ಒಂದು ಜಾತಿ ತಾರತಮ್ಯ ಎಲ್ಲ ನೋಡೇ ಇರ್ತೀರಿ ಇವತ್ತಿಗೂ ಕೂಡ ಸಂವಿಧಾನದಲ್ಲಿ ಸಮಾನತೆಯ ಹಕ್ಕಿದ್ರೂ ಕೂಡ ಅವರ ವಿರುದ್ಧ ಆಗ್ತಿರುವಂತಹ ದೌರ್ಜನ್ಯಗಳನ್ನು ಕೂಡ ನೋಡ್ತಾನೆ ಇದ್ದೀರಿ ಇದೆಲ್ಲ ಆದಮೇಲೆ ಹಾ ಇನ್ನ ಇದೆ ವಿಷಯ ಇವತ್ತು ಯಾರು ಈ ದ್ವೇಷದ ರಾಜಕಾರಣ ಮಾಡ್ತಾರೆ ಅಥವಾ ದ್ವೇಷದ ಭಾಷಣ ಮಾಡ್ತಾರೆ ಅನ್ನೋದು ಮುಖ್ಯ ಆಗುತ್ತೆ ಇಲ್ಲಿ ನಿಂತ್ಕೊಂಡು ಮಾಡಿದ್ರು ದ್ವೇಷದ ಭಾಷಣ ಮಾಡ್ತೀನಿ ಅನ್ಕೊಳ್ಳಿ ನೀವಿಷ್ಟು ಜನ ಕೇಳಿಸ್ಕೊತೀರಾ ಮ್ಯಾಕ್ಸಿಮಮ್ ಸೋಷಿಯಲ್ ಮೀಡಿಯಾಲಿ ಒಂದು ಲಕ್ಷ ಜನ ನೋಡ್ಬೋದು ಅದು ಒಂದು ಮಟ್ಟಕ್ಕೆ ಮ್ಯಾಟರ್ ಆಗುತ್ತೆ ಹೌದು ಹಲವಾರು ಜನ ಪೊಲಿಟಿಷಿಯನ್ಸ್ ಮಾತಾಡಿದ್ದಾರೆ ಆದರೆ ಒಬ್ಬರು ಪ್ರಧಾನಮಂತ್ರಿ ಒಬ್ಬರು ಅವರದೇ ಒಂದು ಕ್ಯಾಬಿನೆಟ್ ಮಿನಿಸ್ಟರ್ ಅನುರಾಗ್ ಠಾಕೂರ್ ಅವರು ಮತ್ತು ಈ ಹಿಂದೆ ಕಪಿಲ್ ಶರ್ಮಾ ಅಂತ ಅವರದೇ ಪಾರ್ಟಿಯಲ್ಲಿದ್ದವರು ಡೆಲ್ಲಿಯಲ್ಲಿ ಒಂದು ಕೋಮು ಗಲಭೆ ನಡೆಯಿತು ನೆನಪಿದೆಯಾ ಅದಕ್ಕೆ ಕಾರಣವೇ ಅವರ ಒಂದು ಭಾಷಣ ನಿಮಗೆಲ್ಲ ಅವ್ರು ಏನಂದಿದ್ರು ಅಂತ ನನಗಿಲ್ಲಿ ಹೇಳೋದಕ್ಕೆ ಇಷ್ಟ ಇಲ್ಲ ಯಾಕೆಂದರೆ ಅಂತಹಂತಹ ಪದಗಳನ್ನು ಬಳಸಿದ್ರು ಅದು ಕೂಡ ಮೈನಾರಿಟೀಸ್ ವಿರುದ್ಧ ಅಲ್ಲಿ ಕೋಮು ಗಲಭೆ ಆಗೋದಕ್ಕೆ ಮುಂಚೆ ಮುಸ್ಲಿಮ್ ಅವರ ವಿರುದ್ಧ ಅವರು ಏನು ಪ್ಲೇಸ್ ಆಫ್ ವರ್ಷಿಪ್ ಏನಿದೆ ಮಸೀದಿಗಳ ವಿರುದ್ಧ ಆಗ್ಬೋದು ಅಥವಾ ಆ ಜಿಹಾದ್ ಈ ಜಿಹಾದ್ ಅಂತ ಒಂದು ಕಾನ್ಸ್ಪಿರಿಸಿ ಥಿಯರೀಸ್ ಮಾಡೋದಾಗ್ಬೋದು ಇವೆಲ್ಲ ದ್ವೇಷ ರಾಜಕಾರಣದ ಒಂದು ರೀತಿನೇ ಒಂದು ನಾನು ಹೇಳಿದ ಹಾಗೆ ನಿಮ್ಮ ಮುಂದೆನೇ ದೇಶದ ರಾಜಕಾರಣ ಭಾಷಣಗಳು ಮಾಡಿದ್ರೆ ನೀವು ವಿರೋಧಿಸ್ಬೋದು ಆದರೆ ಸೋಷಿಯಲ್ ಮೀಡಿಯಾ ಇವತ್ತು ಹೇಗಾಗಿದೆ ಅಂದರೆ ನಿಮ್ಮ ಫೋನ್ಗಳಿಗೆ ಅದು ಬರ್ತಾ ಇದೆ ನೀವು ಬೇಡ ಅಂದ್ರೂ ನೋಡ್ತಾ ಇದ್ದೀರ ಅಂತಹ ಒಂದು ನರೇಟಿವ್ ಇಲ್ಲಿ ಎಲ್ಲರೂ ಬುದ್ಧಿವಂತರು ಇರ್ತಾರೆ ಯಾವುದು ಸರಿ ಯಾವುದು ತಪ್ಪು ಅಂತ ಆಲಿಸುವಂತಹ ಬುದ್ಧಿ ಇರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ ಹೌದು ನೀವೆಲ್ಲ ಚಿಂತಕರು ಎಲ್ಲ ಓದಿರುವಂಥವರು ಯಾವುದು ಸರಿ ಯಾವುದು ತಪ್ಪು ಯಾ ಯಾವುದು ನಿಜಾಂಶ ಅಂತ ತಿಳಿದಿರ್ತೀರಿ ಎಷ್ಟೋ ಜನಕ್ಕೆ ಅವರ ಫೋನಿಗೆ ಬರುವಂತಹ ವಿಷಯಗಳು ಸತ್ಯನಾ ಇಲ್ವಾ ಅಂತಲೂ ಗೊತ್ತಿರೋದಿಲ್ಲ ಸೋಷಿಯಲ್ ಮೀಡಿಯಾ ಅನ್ನೋದು ನಿಜ ಹೇಳಬೇಕಂದ್ರೆ ನಾನು ಇವತ್ತಿಲ್ಲಿ ನಿಂತಿದ್ದೀನಿ ಅಂದರೆ ಅದಕ್ಕೆ ಕಾರಣ ಸೋಷಿಯಲ್ ಮೀಡಿಯಾ ಸರ್ ಹೇಳ್ದಂಗೆ ನನ್ನ ಒಂದು ಭಾಷಣ ವೈರಲ್ ಆಗಿ ಸಿ ಎ ಸಮಯದಲ್ಲಿ ನಂತರ ಎಲ್ಲರೂ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಮಂಗಳೂರಿಗೆ ಅತಿ ಹೆಚ್ಚು ಸಮಯ ಬಂದಿರೋದು ನಾನು ಸೋಷಿಯಲ್ ಮೀಡಿಯಿಂದನೇ ನನ್ನ ಜನ ಗುರುತಿಸೋದಕ್ಕೆ ಶುರು ಮಾಡಿದ್ದು ನನ್ನ ಹೋರಾಟ ಮತ್ತು ನನ್ನ ಯೋಚನೆ ಮಾಡುವ ನನ್ನ ಚಿಂತನೆಗಳನ್ನು ಅದು ಒಂದು ಪಾಸಿಟಿವ್ ಆದರೆ ನೆಗೆಟಿವ್ ಕೂಡ ಅದೇ ರೀತಿ ಇದೆ ನಾನು ಹೇಳ್ದಂಗೆ ದ್ವೇಷ ದ್ವೇಷದ ಭಾಷಣಗಳಾಗ್ಬೋದು ನರೇಟಿವ್ಸ್ ಆಗ್ಬೋದು ಯಾರಿಗೆ ಹೆಚ್ಚು ಪ್ರೆಸೆನ್ಸ್ ಇದೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಯಾರಿಗೆ ಹೆಚ್ಚು ಫಾಲೋವರ್ಸ್ ಇದ್ದಾರೆ ಅವರೇ ಸರಿ ಅನ್ನೋಂಗಾಗ್ಬಿಟ್ಟಿದೆ ಅವರು ಸರಿಯಾಗಿ ಹೇಳಿ ಅವರು ತಪ್ಪು ಹೇಳಿ ಅವರ ನರೇಟಿವ್ ಓಡುತ್ತೆ ಆ ರೀತಿ ಆಗಿಬಿಟ್ಟಿದೆ ಇದು ಬಹಳ ಎಚ್ ಎಚ್ಚರವನ್ನು ವಹಿಸಬೇಕಾಗಿರೋದು ಜನ ಜನ ಶಿಕ್ಷಿತರಾಗಬೇಕು ಯಾವುದು ಸರಿ ಯಾವುದು ತಪ್ಪು ಅಂತ ಯೋಚನೆ ಮಾಡೋದರಲ್ಲಿ ಈ ಪುರಂದರದಾಸರ ಒಂದು ಕೀರ್ತನೆ ನೆನಪಾಯಿತು ನಾನು ಆವಾಗ ಆ್ಯಂಟಿ ಸಿ ಎ ಮೂವ್ಮೆಂಟಲ್ಲೂ ಕೂಡ ಬಟ್ಟೆಯಿಂದ ಗುರುತಿಸಿ ಯಾರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಅಂತ ಎಲ್ಲ ನಮ್ಮ ಪ್ರೈಮ್ ಮಿನಿಸ್ಟರ್ ಅಂದಿದ್ರು ಅವಾಗಲೂ ಕೂಡ ಈ ಒಂದು ಇದನ್ನು ಹೇಳಿದ್ದೆ ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ ವಿಚಾರವಿಲ್ಲದೆ ಪರರ ದೂಷಿಸುವುದೇಕೆ ಚಾಚಿ ಕೊಂದಿರುವಂತಹ ನಾಲಿಗೆ ಅಂತ ಪ್ರತಿಯೊಬ್ಬರು ಏನು ಇಂತಹ ದ್ವೇಷ ಭಾಷಣಗಳನ್ನು ಮಾಡ್ತಾರೆ ಈ ಒಂದು ಪುರಂದರದಾಸರ ಕೀರ್ತನೆ ನೆನ್ಪಿಟ್ಕೊಂಡ್ರೆ ರಾಜಕಾರಣಿಗಳಿಗೆ ಪ್ರತಿಯೊಂದು ವೇದಿಕೆಯಲ್ಲೂ ಇದನ್ನು ಹೇಳಬೇಕನ್ಸುತ್ತೆ ಸ್ಪೆಷಲಿ ಆ ಒಂದು ಬಿ ಜೆ ಪಿಯ ವೇದಿಕೆಯಲ್ಲಿ ಸರ್ ಪರವಾಗಿಲ್ವಾ ನಾವು ಪಕ್ಷ ಅಂತ ಮಾತಾಡಿದ್ರೆ ಇಲ್ಲಿ ನನಗೂ ವಾಕ್ ಸ್ವಾತಂತ್ರ್ಯ ಇದೆ ನಾನು ದ್ವೇಷ ಭಾಷಣ ಮಾಡ್ತಿಲ್ಲ ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲೆಲ್ಲ ಲೇಖಕರಿದ್ದೀರಿ ಜರ್ನಲಿಸ್ಟ್ ಇದ್ದೀರಿ ಮೇಡಮ್ ಶಾಹಿದಾ ಮೇಡಮ್ ಮತ್ತು ಸಜೀದಾ ಮೇಡಮ್ ಎಲ್ಲ ಜರ್ನಲಿಸ್ಟ್ ಇದ್ದೀರಿ ನನ್ನ ಪ್ರಕಾರ ಲೇಖಕರಿಗೆ ಜರ್ನಲಿಸ್ಟ್ ಕೈಯಲ್ಲಷ್ಟೇ ಆ ಒಂದು ಶಕ್ತಿ ಇದೆ ಒಬ್ರು ಯಾರಾದರೂ ದ್ವೇಷದ ಭಾಷಣ ಮಾಡಿದ್ರೆ ಅದನ್ನು ತಗೊಂಡು ಹೋಗಿಬಿಟ್ಟು ದ್ವೇಷದ ರಾಜಕಾರಣ ಮಾಡಿದ್ರೆ ಅದನ್ನು ಏನದು ಚಾಣುಕ್ಯನ ನೀತಿ ಅಂದ್ಕೊಂಡು ಚಾಲುಕ್ಯನ ನೀತಿ ಅಂದ್ಕೊಂಡು ಹೈಪ್ ಮಾಡೋದು ಗ್ಲೋರಿಫೈ ಮಾಡೋದು ಇವತ್ತು ಜಾರ್ಖಂಡಲ್ಲಿ ನಮ್ಮದೇ ಪ್ರಧಾನಮಂತ್ರಿಗಳು ಘುಸ್ಪೇಟಿಯಾ ಅಂತ ಒಂದು ಪದವನ್ನು ಉಪಯೋಗಿಸ್ತಾರೆ ಘುಸ್ಪೇಟಿಯಾ ಅಂದರೆ ಯಾರು ನುಸುಳ್ಕೊಂಡು ಬಂದಿರೋರು ಅಂತ ಸರಿ ಅವರ ಪದ ಪ್ರಕಾರ ಮಾತಾಡಿದ್ರೆ ಜಾರ್ಖಂಡ್ ಸುತ್ತಾ ಇರೋದು ಉತ್ತರ ಪ್ರದೇಶ ಅದು ಯಾವುದು ಬೇರೆ ದೇಶಗಳಿಲ್ಲ ನಮ್ಮದೇ ದೇಶದ ರಾಜ್ಯಗಳಿದ್ದಾವೆ ಆ ಅಷ್ಟೂ ರಾಜ್ಯಗಳಲ್ಲಿ ಆಳ್ತಾ ಇರೋದು ಬಿ ಜೆ ಪಿ ಸೊ ಅವ್ರ ಪ್ರಕಾರ ಅವರು ಆಳುತ್ತಿರುವಂತಹ ರಾಜ್ಯಗಳಿಂದ ಜಾರ್ಖಂಡಿಗೆ ಬಂದ್ರಾ ಇಲ್ಲಿ ನೋಡಿ ಜಾರ್ಖಂಡ್ ಜನ ಸರಿಯಾದ ಬುದ್ಧಿ ಕಲಿಸಿದ್ರು ಆ ಒಂದು ನರೇಟಿವ್ ಏನು ಸ್ಟಾರ್ಟ್ ಆಯಿತು ಮುಸ್ಲಿಮರ ವಿರುದ್ಧ ಅದನ್ನು ಜಾರ್ಖಂಡ್ ಜನ ಒಪ್ಪಲಿಲ್ಲ ಅಲ್ಲಿಂದ ಅವರ ಪಕ್ಷವನ್ನು ಸೋಲ್ಸಿದ್ರು ಈ ರೀತಿ ಯಾವಾಗ ಜರ್ನಲಿಸ್ಟ್ ಆಗ್ಬೋದು ಜನ ಆಗ್ಬೋದು ನಮ್ಮ ದೇಶ ಯಾವತ್ತು ಒಂದು ಸುಂದರವಾದ ವಸ್ತ್ರ ಇದ್ದಂಗೆ ಅದರ ದಾರಗಳು ನಾವೆಲ್ಲ ಅಂತ ಹೇಳ್ಬೋದು ರಹೀಂ ದಾಸ್ ಅವರು ಒಂದು ದೋಹ ಇದೆ ರಹೀಮನ ಧಾಗ ಪ್ರೇಮ ಮತ್ತು ತೋಡೋ ಚಟಕಾಯಿ ಟೂಟೆ ಏ ಫಿರ್ನಾ ಜುಡೇ ಜುಡೇ ಘಾಟ್ ಪರಿಜಾಯ್ ಅವ್ರು ಹೇಳ್ತಾರೆ ಪ್ರೇಮದ ಈ ಒಂದು ದಾರವನ್ನು ಕಟ್ ಮಾಡಬೇಡಿ ಮಾಡಿದ್ರೆ ವಾಪಸ್ ಸೇರ್ಸೋದಕ್ಕಾಗಲ್ಲ ಸೇರಿಸಿದ್ರೂ ಆ ಒಂದು ನಾಟ್ ಕಾಣಿಸ್ತಾ ಇರುತ್ತೆ ಯಾವತ್ತೂ ಅದನ್ನು ಅಳಿಸೋದಕ್ಕಾಗಲ್ಲ ನಮ್ಮ ದೇಶದಲ್ಲಿ ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ಸ್ ಪ್ರತಿಯೊಬ್ಬರು ಇವತ್ತಾಗಲೇ ಎಲ್ಲೋ ಎಷ್ಟೋ ಕಡೆ ಬಿರುಕುಗಳು ಈ ಒಂದು ದ್ವೇಷದ ರಾಜಕಾರಣದಿಂದ ಬಿಟ್ಕೊಂಡಿದೆ ನಮ್ಮ ಪ್ರಜಾಪ್ರಭುತ್ವ ಮುಂದೆ ಇದೇ ರೀತಿ ನಮ್ಮ ಸಂವಿಧಾನ ನಮಗೆ ಕೊಟ್ಟಿರುವಂತಹ ಈ ಒಂದು ಪ್ರಜಾಪ್ರಭುತ್ವ ಅಂಬೇಡ್ಕರ್ ಅವರು ಹೇಳ್ತಾರೆ ಡೆಮೋಕ್ರಸಿ ಕೆಲಸ ಮಾಡುತ್ತಾ ನಮ್ಮ ದೇಶದಲ್ಲಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ ಕೆಲಸ ಮಾಡಲ್ಲ ಅಂತ ಪ್ರಜಾಪ್ರಭುತ್ವ ನಮ್ಮ ದೇಶದಲ್ಲಿ ಕೆಲಸ ಮಾಡಲ್ಲ ಎಲ್ಲಿವರೆಗೂ ನಮ್ಮ ಸೋಷಲ್ ಸ್ಟ್ರಕ್ಚರ್ ಈ ರೀತಿ ಇರೋವರೆಗೂ ಜಾತಿ ಧರ್ಮ ಅಂತ ಇರೋವರೆಗೂ ಅಂತ ಆದರೂ ಅವರು ಕೊಟ್ಟಿರುವಂತಹ ಒಂದು ಸಂವಿಧಾನದಿಂದ ಇಲ್ಲಿಯವರೆಗೂ ಯಾವುದೇ ತೊಂದರೆ ಆಗದೆ ನಮ್ಮ ದೇಶ ಉಳಿದಿದೆ ಒಂದು ಪ್ರಜಾಪ್ರಭುತ್ವವಾಗಿ ಉಳಿದಿದೆ ಯಾವತ್ತೋ ಇದು ಒಂದು ಏನಂತಾರೆ ಡಿಕ್ಟೇಟರ್ಶಿಪ್ ಬಂದ್ಬಿಡಬೇಕಿತ್ತು ಸರಿಯಾಗಿ ನೋಡಿದ್ರೆ ಎಲ್ಲರೂ ಇಡೀ ಜಗತ್ತಿನಲ್ಲಿ ಎಲ್ಲರೂ ಕಾಯ್ತಾ ಇದ್ರು ಪ್ರತಿಯೊಂದು ಒಂದು ವಾರ ಆದಾಗಕ್ಕಾದರೂ ಒಂದು ಬರಗಾಲ ಬಂದಾಗಕ್ಕಾದ್ರೂ ಏನೂ ಆಗತ್ತೆ ಈ ದೇಶ ಪ್ರಜಾಪ್ರಭುತ್ವನ ಸರ್ವೈವ್ ಮಾಡೋದಿಲ್ಲ ಯಾಕಂದ್ರೆ ಅಷ್ಟು ರೀತಿಯ ಜಾತಿಗಳು ಧರ್ಮಗಳು ಭಾಷೆಗಳಿದವೆ ಹೇಗೆ ಎಲ್ಲರೂ ಒಟ್ಟಿಗೆ ಕೂಡಿ ಇರೋದಕ್ಕೆ ಸಾಧ್ಯ ಅಂತ ಆದರೂ ನಮ್ಮ ಸಂವಿಧಾನದಿಂದ ಎಲ್ಲರೂ ಒಟ್ಟಿಗೆ ಬಾಳ್ತಾ ಇದ್ದೀವಿ ನನಗೆ ನಂಬಿಕೆ ಇದೆ ಯಾರು ಎಷ್ಟೇ ದ್ವೇಷದ ರಾಜಕಾರಣ ಮಾಡಿದ್ರು ನಮ್ಮ ಪ್ರಜಾಪ್ರಭುತ್ವ ಎಲ್ಲೋ ನನಗೆ ಮತ್ತೊಂದು ವಿಷಯ ಅಂದರೆ ನಿಮ್ಮನ್ನು ನಾನು ದ್ವೇಷ ಮಾಡ್ಬೋದು ಎಲ್ಲೋ ನಿಂತ್ಕೊಂಡು ಬಟ್ ನಿಮ್ಮ ಮುಂದೆ ಬಂದಾಗ ನಮ್ಮ ಅದೊಂದಿದೆ ಯಾವತ್ತೂ ನಾವು ದ್ವೇಷ ಮಾಡೋದಕ್ಕಾಗೋದಿಲ್ಲ ಇದೇ ಬಿ ಜೆ ಪಿಗರು ಅಥವಾ ಬೇರೆ ಏನು ನಮ್ಮ ವಿರುದ್ಧ ಬರಿತಾ ಇರೋರು ನನ್ನ ಮುಂದೆ ಬಂದಾಗ ಮೇಡಮ್ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ ಅಂತಾರೆ ಮತ್ತು ನೀವು ಆ ಥರ ಕಮೆಂಟ್ ಮಾಡಿದ್ದೀರಾ ಅಂದಾಗ ಮೇಡಮ್ ಬೇಜಾರು ಮಾಡ್ಕೋಬೇಡಿ ಅಂತಾರೆ ಅದೊಂದು ನಮ್ಮ ದೇಶ ಜನ ಜನದಲ್ಲಿದೆ ಅದು ಒಂದು ನನಗೆ ಹೋಪ್ ಅಷ್ಟೆ ಈ ದ್ವೇಷದ ರಾಜಕಾರಣ ಜಾಸ್ತಿ ದಿನ ಇರೋದಿಲ್ಲ ಭಾರತೀಯರು ನಾವು ಎಷ್ಟು ಯಾವುದೇ ಜಾತಿ ಧರ್ಮ ಏನೇ ಆದರೂ ನಮ್ಮ ಮನಸ್ಸಿನಲ್ಲಿ ಆ ಒಂದು ಭಾರತೀಯತೆ ಉಳಿದಿದೆ ಅಂತ ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ